ನೋಡ್ರಿ ಫ್ರೆಂಡ್ಸ, ಸಂತೋಷ್ ಅವ್ರು ಬರ್ಗರ್ ಕಿಂಗ್ನಿಂತ ರೋಲ್ ತೊಗೊಂಬಂದಾರ ನೋಡ್ರಿ. ಚೋತಿ.
ಇಲ್ಲಿ ನೋಡ್ರಿ ಈಗ. ಹಯಾ ಹಯಾ, ಫಸ್ಟ್ ಟೈಮ್ ಸಿಕ್ಕಾಡ ಅಂದ್ರೆ ಭೀ ನೋಡ್ರಿ ಇಷ್ಟು ಅಟ್ಯಾಚ್ಮೆಂಟ್ ಆಗ್ಯದ. ನೋಡ್ರಿ ಇವ್ರ ಫೋಟೋ ಶೂಟ್ ನೋಡ್ರಿ ಈಗ. देखो ना, कितना क्यूट सा तेरे साथ में है, देखियो। <laughs> फोटो खींचना देखिए उसका तू। हाँ, दे देना, हाँ, दे दे। अच्छा, देख रहा है, देख इनका। वाह। ನೋಡ್ರಿ ಯಾರು ಮಕ್ಕೊಂಡಾರ್ರಿ ನನ್ನ ಬಲ್ಲಿ. Cute baby. खिला दी। मम्मी हो तो आपकी जैसी हो। ನೀ ತಿನ್ನು.
ಊಟ ಮಾಡು ಭಾಯಿ.
ನಿಂಗೆ ಹಾಕೊಂಡು ತಿನ್ನು ಅಲ್ಲ, ತಿನ್ನು. ತಗೋ ಮಾಡ್ತಾನೆ, ತಿನ್ನಲ್ಲ.
मैं तो अपना कैरेक्टर दिखा रहा था।
ಸಾಕಾಗ್ಯದ ನಂಗೆ ತತ್ತಿ ತಿಂದು.
ರೈಟ್ ಆಗಂದ್ರೆ ಮುಕ್ಕೋ ಹೋಗು.
ಖರೇನು.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅದಕ್ಕೆ ಏನ್ರ ನೋಡಾಮಿ. ನನಗಂತೂ ಫುಲ್ ಅಂದ್ರೆ ಫುಲ್ ಕೋಲ್ಡ್ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ಸೊ ನಾ ಮನ್ಕೊಂಬಿಟ್ಟಿದ್ರಿ. ಈಗ ಟೈಮ್ ಆಲತ್ತದ 11:30, 12 ಆಲಕ್ಕೆ ಹೊಂಟದ್ರಿ ಫ್ರೆಂಡ್ಸ. ಇನ್ನಾಗ ಎದ್ದೇನ್ರಿ ನಾ. ಸಂತೋಷ ನಾಷ್ಟ ಮಾಡಿಸ್ಕಿಸಿನ್ರ ಹೋಗ್ಬಿಟ್ರಿ ಆಫೀಸಿಗೆ. ಮತ್ತು ಅದಕ್ಕೆ ಸೇಮ್ ಫ್ರೆಶ್ ಅಪ್ ಅದು ಆಗೀನಿ. ಎಗ್ ಕರಿ ಮಾಡ್ಯಾನ, ರೈಸ್ ಮಾಡ್ಯಾನ, ನನ್ನ ಸಲುವಾಗಿ ತತ್ತಿ ಕುದಿಸ್ಕೊಟ್ಟಾನ, ಚಿಕ್ಕು ಬಿಕ್ಕು ಸಲುವಾಗಿ ಮ್ಯಾಗಿ ಮಾಡ್ಯಾನ, ಎಲ್ಲ ಮಾಡಿ ಕೆಸಿನ್ರ ಆಫೀಸ್ಗೆ ಹೋಗ್ಯಾನ ನೋಡ್ರಿ ಅವ. ತೋ ಈಗ ಸುಮ್ಮನೆ ಮನ್ಯಾಗ ಕೂತು ಏನು ಮಾಡ್ತಿ, ಹೋಗಿ ಸುಮ್ಮ ಕ್ಲಾಸಿಗೆ ಅಂದರು. ಮತ್ತು ಎಲ್ಲರೂ ಫೋನು ಮಾಡ್ತಾರೆ. bridal makeup ಅದ ರೀ ಫ್ರೆಂಡ್ಸ್, ಇದು ಬ್ರೈಡಲ್ ಡೆಮೋ ಅದ. ಇವತ್ತೇ ನೋಡ್ರಿ, ನಾನು ಫುಲ್ಲ ಮೈ ಕೈ ಹಿಂಗೆ ಬ್ಯಾನಿ ಅಲ್ಲತ್ತದ್ರಿ, ಏಕ್ದಮ್ ಖತರ್ನಾಕ್ ರೀ ನನಗೆ. ಆ್ಯಕ್ಚುಲ್ದಾಗ ನಾನು ಹೋಗ್ಬಾರ್ದಂತ ಐತೆ, ನಾನು ಸುಮ್ಮ ಅನ್ಕೊಂಬಿಟ್ಟು ಫೋನು ಸೈಲೆಂಟ್ ಮಾಡಿ ಕೆಸಿನ. ಬಟ್ ಎಲ್ಲರೂ ಅಲ್ಲತ್ತಾರ, ಬಾ ಇಲ್ಲಿ ಬಂದ್ರೆ ಜನಿಗೆ ಮನಸ್ಸತ್ತದ. ಆ್ಯಕ್ಚುಲ್ದಾಗ ಖರೇನೂರಲ್ಲಿ ಇದ್ರ ಭಾಳ ಚಂದ ಇರ್ತೀನಿ ನೋಡ್ತಾರೆ, ನಕ್ಕೋತ ಆಡ್ಕೋತ ಮಾಡ್ಕೋತ. ಅದಕ್ಕೆ ಸುಮ್ಮ ಕ್ಲಾಸಿಗೆ ಹೋಗಮಂತ ಕೆಸಂಡಿಗೆ ಹೋಲತ್ತೀನಿ ನೋಡಿ. ಆ್ಯಕ್ಚುಲ್ದಾಗ ಬುಕ್ಕುಳ್ ಲೇಟ್ ಆಗ್ಯದ ಈಗ. ಅಂದ್ರೆ ಭೀ ಅವರೆಲ್ಲ ಬಾ ಬಾ, ಏನೋ ಹೇರ್ ಸ್ಟೈಲ್ ಆಗ್ಯದ, ಏನೋ ಮೇಕಪ್ ಅದು ನಡ್ದದ ಬಾ ಅಂದರು. ಸ್ವಲ್ಪ ಕೈ ಕಾಲು ಮುಖ ತೊಗೊಂಡು ಫ್ರೆಶ್ ಅಪ್ ಆಗಿ ಕೆಸೇನ್ರ ನಾ ಹೋಲಕತ್ತೀನಿ ನೋಡ್ರಿ ಕ್ಲಾಸಿಗೆ. ಬರ್ರಿ ಹೋಗಮ್. ನೋಡ್ರಿ ಸಂತೋಷ್ ನೋಡ್ರಿ ಏನು ಮಾಡ್ಯಾನ ನೋಡ್ರಿ. ನನ್ನ ಸಲುವಾಗಿ ತತ್ತಿ ಕುದಿಸಿಟ್ಟನ, ಮ್ಯಾಗಿನೂ ಮಾಡಿಟ್ಟಾನ ನೋಡ್ರಿ. ನೋಡ್ರಿ ಇಲ್ಲಿ ಎಗ್ ಕರಿ ಮಾಡ್ಯಾನ, ತಾನು ಒಯ್ದಾನ, ನನಗೂ ಇಟ್ಟಾನ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ರೈಸ್ ಮಾಡಿ ಇಟ್ಟಾನ.
ಚಿಕ್ಕು ಮಿಕ್ಕು ಸಲುವಾಗಿ ನೋಡ್ರಿ ಮ್ಯಾಗಿ ಮಾಡಿದವ್ರು ಅದೇ ತೊಗೊಂಡು ಹೋಗ್ಯಾರ. ಅದಿಷ್ಟು ಪಲ್ಯ ಅವ್ರಿಗೆ ಆತದ, ಹೌದಲ್ರಿ? ಇನ್ನೊಂದು ಸ್ವಲ್ಪ ಬ್ಯಾಳಿ ಸಾರದ, ಎರಡು ಆಗ್ಬಿಡ್ತದ ಅವ್ರಿಗೆ ಇಬ್ಬರಿಗೆ. ಸೊ ನಾನಂತೂ ಆಮೇಲೆ ಏನೋ ನನಗೆ ಏನೋ ಪುಟ್ಟ ಇಚ್ಛಾನೇ ಇಲ್ಲ. ಸ್ವಲ್ಪ ಒಂದೆರಡು ತತ್ತಿ ತಿಂದೀನಿ, ಮ್ಯಾಗಿ ತಿಂದೀನಿ ನಾನು. ಸೊ ಜೊತೆಗೆ ಕ್ಲಾಸಿಗೆ ಹೋಗಿ ಬರ್ತೀನಿ, ಹೌದಲ್ರಿ? ಸುಮ್ಮನೆ ಕೂತೇನು ಮಾಡಲಿ ಅನ್ಕ ಒಬ್ರಿಬ್ರು ಬರತನ ಹೋಗಿ ಬರ್ತಾ. ಇಲ್ಲಿ ನೋಡ್ರಿ, ನಾ ಕ್ಲಾಸಿಗೆ ಹೋಗ್ಬೇಕಂತಂದಿದ್ದ ರಾಮ್ ಭಯ್ಯಾಗನು ಸಂತೋಷ್ ಅಂದಿದ್ದ ತರ ಲಕ್ಕಿಗೆ ಅಂತ ಕೆಸೆ ಮನ್ಯಾಗ ಅಲ್ರಿ ಅವರು. ಸೊ ಅಣ್ಣ ನನ್ನ ಸಲುವಾಗಿ ನೋಡ್ರಿ ಇಲ್ಲಿ ಆಲೂ ಪ್ಯಾಟೀಸ್ ಮಾಡಿಕೊಟ್ರೆ, ಚಾ ಮತ್ತಂದ್ರೆ ಸಾಸ್ ಕೊಟ್ಟಾರ ನೋಡಿ. ಬಟ್ ನಂಗೆ ತಿನ್ನೋದೇನಾಗಲ್ಲ, ಚಾ ಕುಡಿತೀನಿ. ಇದು ಮಿಕ್ಕು ಚಿಕ್ಕು ತಿಂದು ಬಿಡ್ತಾರೆ. Thank you भैया, thank you so much ಅನ್ನ. अरे तो मेरी बहन है, thank you क्यों बोलती है ಅಂತ.
ನೋಡ್ರಿ, ಮಿಕ್ಕಾನು ಜಲ್ದಿ ಬಂದ್ಬಿಟ್ನು. ತವನಿ ಕರ್ಕೊಂಡೇ ಹೋಗ್ಲಕತ್ತಿ ನೋಡ್ರಿ ಸಕ್ಷಮ್ ಭಾರತಿ. I hope ಎಲ್ಲ ಮೇಕಪ್ ಅದು ಎಲ್ಲ ಆಗ್ಯದ ಅಂತಂದಿರು. ಸುಮ್ ಹೋಗ್ಕೆಸ ಹಂಗೆ ನೋಡಿ ಬರಾಮ್ರಿ, ಹೌದು. ಬಟ್ ಇದರಿಂದ ಫೋನ್ ಮಾಡ್ಲತ್ತಾರ ಬಾ ಬಾ ಅಂತ ಕೇಸಿನ ಚಂದ ಅನ್ಸಲ್ಲ, ಹೌದಲ್ರಿ? ನಡಿ ಹೋಗಿ ಕೆಸಿನ ಬರ ಮಾಮಿಗೆಲ್ಲ ಉಳ್ಕಿದ್ ನೋಡ್ದಾರೆ ಕೆಲಸ ಕಾರ್ಯಗಳು, ಹೌದು.
ನೋಡ್ರಿ, ನಿಧಿನ್ ಮೇಕಪ್ ಮಾಡ್ದದ ಮ್ಯಾಮ್ ಮಾಡ್ಲತ್ತಾರ.
साइड, हाँ, ये पॉइंट पे तीन पॉइंट डालना बस। बट इसका ना ऐसे जा रहा है। नहीं नहीं मामा, ऐसे लगा, वो ओवर लग रहा है। उसका फेस भी तो अलग है। और थोड़ा एक और करो।
ಫುಲ್ ಪಂಚಾಯತಿ ನಡ್ದದ.
हाँ, ज्यादा हो तीन इधर और तीन इधर, सही लग।
ಜಿತೇಶ್ ಬಂದಾನ. मैं भी लेट हो गया, तू और मैं दोनों लेट हो गए।
तो तू नहीं जाएगा क्या?
मैं करूँगा ना।
आज मैं जिम जाती, पता मुझे पूरी रात भर पता कोल्ड हो गया, इस वजह से मैं नहीं गई। अब कितने लोग हैं जिम में?
हाँ, ये बीच में ऊपर है।
मैं गया।
बीच में रेड रेड।
जितेश, बादल, ज्योति, ನಾನು, रेणु दी, रचना दीदी, मैं अकेली गई पूरे सक्षम भारती को। मेरे को वही बोल रहा है, जिम वाले को इनकम कर रही
तो आपको कमीशन देना चाहिए इससे।
कमीशन लेके क्या करें?
फिर बोल दो 200 रुपये हर वो कहते कम कर दो फीस में।
ಬಳೆ ಉಡ್ಸೋ ಕಾರ್ಯಕ್ರಮ ನಡ್ದದ ನೋಡ್ರಿ ಇವ್ರದ್ದು. लेकिन वही अच्छी लग रही है, वही वाली अच्छी लग रही है। अबे नहीं, वही वाली चूड़ी अच्छी लग रही है जो निधि पहन रही है। ए रचना दी, वो अच्छा लग रहा है। पागल हो क्या?
संडे को मैं जा रहा हूँ।
कहाँ पे?
Burger club.
नहीं।
नाटक कर रहे हैं क्या? पापा को बोलूं फोन करके?
मैं ले जाऊंगा, देख लो।
नहीं नहीं, अभी उसका बर्थडे आने वाला है ना 22 को।
कोई बात नहीं।
नहीं।
नहीं, संडे को।
नहीं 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 नहीं, उनके पापा डांटेंगे।
कोई बात नहीं, भैया से बात कर लूंगा। ठीक है।
उसका बर्थडे के टाइम पे।
संडे को।
नहीं, ऐसे कहीं नहीं जाना। मुझे पता है, इसीलिए तो भाग के आया क्या?
अरे इसने नहीं कहा, सही में नहीं कहा।
तो घर चल, घर चल के बात करते हैं।
क्या भैया ने गोटावा चढ़वा दिया।
तूने किया है ये? उधर देखा, ये वाला।
ये बकवास हो गया ना।
नहीं नहीं, अच्छा लग रहा है।
ये वाला यहाँ से।
नहीं, तू सुंदर भी लग रही।
मेकअप हो गया सारा? मेकअप हो गया पूरा? अभी नहीं हुआ।
अरे वो कर लो शूट। अरे वो शीशे लगा दो ना, शीशे लगा।
प्री वेडिंग होगी।
वही है।
इतना चुभने लगा हूँ लोगों को।
मेघा दी, इधर देखो। ए मेघा दी, इधर इधर देखो।
अरे हाँ, वो तो
Thank you Mishtu. ಈಗ निधि दुल्हन आला था, कैसा लग रहा है? कैसा फील हो रहा है दुल्हन बन के? अभी बनने वाली है, कैसा फील हो रहा है? हाँ? वाह, क्या!
दुल्हन को जींस पहन रखी है, ये मॉडल दुल्हन।
हाँ, पीछे करिए, चोटी कैसे है ये? मस्त बनी है। हमारा फोटोग्राफर देखो। कर दे पर्दा, ये कर दे निधि, पर्दा कर दे, आराम से गिर रहा है।
ಇಲ್ಲಿ ಮಿಸ್ಟರ್ ಹೋಮ್ವರ್ಕ್ ಮಾಡ್ತಾಳ, ಹೇಮಂತ್ರ ಫೋನ್ ನೋಡ್ಲತ್ತಾನ. ಮಮ್ಮಿ. ಈಗ ಎಲ್ಲರದ್ದು ಹೆಲ್ಪ್ ಮಾಡ್ಲತ್ತಾಳ.
नहीं, उस वाले में, उधर लास्ट कॉर्नर में रख दो। क्या बोला?
बोल तो दे एक बार।
क्या बोल रहा था दिशा? क्या बोल रहा था रे?
मैंने क्या कहते हैं, पैसों से इज्जत कमानी चाहिए मम्मी।
हाँ, तो हर एक चीज पैसा नहीं होता बेटा, अपना रिस्पेक्ट भी होता है, नाम होता है।
तो मैं ये कहता हूँ, इसको फ्री में मत कहा कर, चाहे वो जो भी हो, जो भी हो, चाहे टाटा अंबानी।
उससे भी जो भी हो, चलो उसको भी उससे भी लेना।
नहीं बेटा, आज इतने लोग प्यार करते, इतने जानते, किस लिए? क्योंकि मैं ऐसी हूँ करके। इनका है कि हर एक चीज़ में पैसा ले, लेकिन हर एक चीज़ में पैसा नहीं ले जा सकता, इसलिए। देख, मेरे बेटे मुझे सिखा रहे। मेरे हस्बैंड ने इतना टोकता नहीं है मेरे को बेचारा, जितना ये टोकते हैं मेरे को।
ಇಲ್ಲಿ ನೋಡ್ರಿ ಇಲ್ಲಿ ಮಮ್ಮಿ ಇದೇನು ಮಾಡ್ಲತ್ತಿ?
हम लोग
हमने हर टाइम में जुगाड़ करें।
इसको वीडियो बना जुगाड़ू का।
बनाओ बनाओ।
लोग बना के भी ऐसे डालते हैं, तो समझ नहीं आता।
हाँ, और क्या, उनको भी तो पता लगना चाहिए। और ये चीज करनी चाहिए मैम।
है कौन? रेणु मैम के स्टूडेंट है।
ये कंटेंट अल्लाह।
ये बना ना।
हमारे जितने टाइम हो
इधर दिखा दिखा, ब्लॉग दिखा।
नहीं, मेरे में नहीं, मैम वाले में बना।
इसको दिखाना।
हाँ, फिर दिक्कत नहीं।
अब उनकी मम्मी आ रखे साथ में, टेंशन नहीं।
ये जा रहे चूड़े पे।
ये चूड़ी पे भी जाएंगे।
ये नहीं चला, इधर देख, एक मिनट, ऐसे नहीं, देखो।
ಇಲ್ಲಿ ಮಮ್ಮಿ ಜುಗಾಡು ಮಾಡತ್ತಾಳ.
मैम देखो, ये ऐसे करो मैम, ऐसे देना वो देना, हाँ, दे दिए।
जिसकी हो गई है वो फिर से करेगी क्या?
नहीं,
नहीं, सालगिरह मनाएंगे ना।
हाँ, सालगिरह प्री वेडिंग कर रहे।
नहीं, 25, 15 और 25 सोचे धूम से करें, धाम से करेंगे। 15 में भी 5 साल है।
क्या मॉडल है रे।
चला तो है ही।
लग नहीं रही तू निधि करके, पता है? आंख बंद कर। ನೋಡ್ರಿ, ಮುಟ್ಟಾಟ ಆಡ್ಲಕತ್ತಾರ. लेकिन सुनो, उधर नहीं जाना, गेट के बाहर नहीं जाना, ठीक है? ठीक है, गेट के बाहर नहीं जाना।
5, 6, 7, 8, 9, 10, मैं आ रहा हूँ।
लग रही है दोनों को, हैं? देख, अरे।
वो नहीं काटेगी।
वो काटेगी नहीं, देखना उसको कैसे चिपक रही है।
दूध पिलाते नहीं है।
ये होता है जानवरों का प्यार।
भूखे मर रहा था तो 10 रुपया दिए था, दूध पिया।
ನೋಡಿ ಗೈಸ್, ಜತೀಶ್ ಭೈಯ ಈಗ ಇಲ್ಲಿ ವಿಡಿಯೋ ಶೂಟಿಂಗ್ ಮಾಡ್ತೀವಿ.
जैसे बोल, हाँ हाँ, पास जाओ।
मैम, इनकी क्लासेस कब से लोगे? ये तो लड़की एडमिशन
1, 2, 3,
आज से ही वैसे भी स्टार्ट होगी, आज रोक।
अच्छा, ये फॉलो नहीं है अभी।
मैम, यही सही है, पता है क्यों? चुन्नी वुन्नी लेने में भी आएगा ना, फोटोज खिंचवाने में तो बड़ा अच्छा लगेगा।
वो जो रेड दुपट्टा जाता है ना इसमें,
अब चुप रहो सारे।
हाँ।
मजा आ जाता।
ये बात बोली मैम ने, ये बराबर बोली।
अच्छा, हाँ, ये वाली देखी थी मैंने।
ನೋಡ್ರಿ ಇಲ್ಲಿ ರೇಣು ಮ್ಯಾಮ್ ಕ್ಯಾಮ್ರಾಮ್ಯಾನ್ ಆಗ್ಯಾಳ್ರಿ, ಅವ ವಿಡಿಯೋಗ್ರಾಫರ, ಈಕಿ ದುಲನ, ಇವ ಮಿಕ್ಕಣ. ಇಲ್ಲಿ ನೋಡ್ರಿ, इधर देखो भाई, देखो भाई, सब अंधेरे में बैठे।
देख, इसको भी मेरा मंगलसूत्र ही पसंद है। बताओ, सभी बच्चे मेरे मंगलसूत्र खाते हैं। प्यारी सी गुड़िया है ये, गोगलू गोगलू, गुगलू मुगलू, चुटड़ू पुटड़ू। वाओ, पहली बार ही मिले हम दोनों। ओ, ये देखना मुझको। रितेश मेरी न्यू फ्रेंड, मेरी न्यू फ्रेंड है, उनकी बेटी है। हया है इसका नाम, हया। बोलो, hi everybody, my name is Haya.
Ambika दीदी, ये लगाओ ना, नाक कट गया।
You know, हया, ये देखो, ये देखो, हया, इधर देखो। हया, ओ, कितना हग कर रही है। ನೋಡ್ರಿ, ಈಕಿನ ಹೆಸರು ಹಯಾ ಅದ ರೀ. ಈಕಿ ಯಾರ ಮಗಳ ಗೊತ್ತದ್ರಿ? ಈಗ ಅವ್ರ ಮಗಳ. ಆಕಿ ಬ್ಲ್ಯಾಕ್ ಕಲರ್ ಹಾಕೊಂಡೆ ಡ್ರೆಸ್, ಅವ್ರ ಮಗಳ. आपकी बेबी है ना? एक बार में आ गई मेरे पास में, पता है, मैं उसको थप्पड़ मार रही है। वो बुला रही है ना। देखो ना, मेरे पास जल्दी आ रही है ऐसे करके।
उसके पास चली गई थी।
वो सो रही थी एकदम क्यूट क्यूट। हया सो गई। और ಏನಂತಾರೆ, तू उसकी बुआ लगेगी ना फिर? ಆಕಿನ ಬುವನ್ ಚುನ್ನಿ ತಗೊಂಡಿ ನೋಡ್ರಿ, ये उसकी बुआ लगती है।
गिलास है ना, प्लास्टिक का।
ನೋಡ್ರಿ, ಹಯಾ ಮಕ್ಕೊಂಡಳ ನೋಡ್ರಿ ನನ್ನ ಬಲ್ಲಿಗ. ಇವ್ರು ನಿಧಿ ಮಮ್ಮಿ ಹರ ನೋಡ್ರಿ, ಇಷ್ಟು ಸಪೋರ್ಟಿವ್ ಹರ ರೀ. सच में तेरी मम्मी बहुत सपोर्टिव है। को बोलते हैं असली टैलेंट, अंधेरे में भी नेल आर्ट कर रही है लड़की, बताओ बताओ, लेकिन अच्छा कर रही है।
भाई, कलाकार है बच्ची।
नहीं नहीं, मेरा भी उस दिन नेल पेंट लगा था अच्छे से। हया सो गई, क्यूट सी हया। लेकिन तेरे को जो थप्पड़ मारी वो याद आ रहा है। ನೋಡ್ರಿ ಫ್ರೆಂಡ್ಸ್, ನಾ ಮನೆಗೆ ಬಂದ, ಆರಾಮ್ಸೆ ಅವ್ರ ಜೊತೆಯಲ್ಲಿ ಕುಂತ ಮಾಡ್ದೆ, ವಿಡಿಯೋಸ್ ಅದು ಮಾಡ್ದೆ, ಮನೆಗೆ ಬಂದ. ಯಪ್ಪ, ಈಗ ಮನೆಗಿಂದೆಲ್ಲ ಕೆಲಸ ಮಾಡ್ಕೊಂಬ್ರ, ಹೌದಲ್ಲ? ಬಡ ಬಡ ಇಷ್ಟು ಕೆಲಸ ಕಾರ್ಯಗಳು ಮುಗಿಸ್ಕೊಂಬಿ. ಚಿಕ್ಕಣ್ಣ ಮಿಕ್ಕಣ್ಣ ಇಬ್ಬರು ಹೋಗ್ಯಾರ ಟ್ಯೂಷನಿಗೆ. ಆ್ಯಕ್ಚುಲಿ ಸೀರೆ ಹಾಯ್ಕೋಬೇಕಂತಂದು ಹಾಯ್ಕೋದೆ ಆಗಲಿಲ್ಲ, ನಾಳೆಗೆ ಹಾಯ್ಕೋತೀನಿ, ಹೌದಿಲ್ಲ? ನೋಡ್ರಿ, ಈಗ ಸಂಜೆಗೆ ವಾಪಸ್ಸೇ ನೀರು ಬಂದವು, ಇಷ್ಟು ನೀರು ತುಂಬ್ಕೊಳತ್ತೀನಿ. ಬೆಳಗ್ಗೆನ ಎದ್ದಿಲ್ಲ ಅಂತ ನೀರೇ ತುಂಬೋದಾಗಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಇಷ್ಟು ಸರಸರ ನೀರು ತುಂಬಿ ಎಲ್ಲ ಮನೆ ಕೆಲಸ ಮಾಡ್ಕೋಬೇಕು.
ನೋಡ್ರಿ, ನಾ ಮ್ಯಾಗಿ ಮಾಡ್ಲತ್ತೀನಿ. ಇದು ಎಲ್ಲ ಹೊಲಸು ನಾನೇ ಮಾಡೀನಿ. ಮ್ಯಾಗಿ ಮಾಡ್ಲತ್ತೀನಿ ನೋಡ್ರಿ.
ನೋಡ್ರಿ, ನಾನು ನೀರು ತುಂಬ್ದಲ್ರಿ, ಇವಾಗ ನನ್ನ ಕಾಲು ಹಸಿ ಆಗಿತ್ತು ಅಂತ ಕೇಸಿಂದ್ರ ಬಂದು ಕೂತಿದ್ದ. ಮತ್ತಂದ್ರೆ ನಮ್ಮ ಅತ್ತಿ ಮತ್ತು ನಮ್ಮ ನಾತಿ ಫೋನ್ ಹಚ್ಚಿ ಮಾತಾಡಿದೆ. ಇವತ್ತು ನಮ್ಮ ಹೊಲ್ದಾಗೆಲ್ಲ ಪೂಜಾದು ಮಾಡ್ಯಾರಂತ್ರಿ ಫ್ರೆಂಡ್ಸ್. ಬೋರಲ್ ಪೂಜಾ, ಕಬ್ಬಿನ ಪೂಜೆ ಎಲ್ಲ ಮಾಡ್ಯಾರಂತ್ರಿ. ತೋ ವಿಡಿಯೋಸ್ ಅದು ಕೊಟ್ಟು ಕಳ್ಸಿರ್ತಾವ, ಮಾತಾಡ್ಲತ್ತಿದ್ರಿ ಎಲ್ಲರೂ ಕಲ್ತಿಗೆಸಿಂದ. ಭಾಳ ಖುಷಿ ಅನ್ನಿಸ್ತದ, ಹೌದಲ್ರಿ? ನಾ ಸಕ್ಷಮ ಭಾರತಿ ಬರೋದೇ ನಾ 6 ಗಂಟೆಗೆ ಹಂಗೆ ಬಂದಿದ್ರಿ ಫ್ರೆಂಡ್ಸ. ಬಂದು ಕೆಸಿನ ಸ್ವಲ್ಪ ಹೊತ್ತು ಕೂತ್ ಕೆಸಿಂದ ನೀರದು ತುಂಬ್ಕೊಂಡೆ ಮಾಡ್ಕೊಂಡು ಕಿಚನೆಲ್ಲ ಆ ಕಡೆ ಈ ಕಡೆ ಆಗಿತ್ತೆಲ್ಲ ಚಂದ ಸಾಫ್ ಮಾಡಿ ಕೆಸಿಂದ್ರ ಇಟ್ಟಿದ್ದೆ. ಮತ್ತು ನಮ್ಮ ಚಿಕ್ಕು ಬಂದನು. ಬೆಳಗ್ಗೆ ನೋಡ್ರಿ, ಮಿಕ್ಕು ಒಯ್ದನಂತ್ರಿ ಮ್ಯಾಗಿ, ಇವ ಒಯ್ದಿಲ್ಲ ಅಂತ ನಾನು ಮನ್ಕೊಂಡಿದ್ದಲ್ಲ. ಈಗ ಅವನು ಮಾಡ್ಕೊಂಡು ಕೆಸಿ ನಾನು ತಿಂತೀನಿ ಅಂದ್ರೆ ನಾನು ಯಾಕಲ್ಪ ಮಾಡ್ಕೊ ಅಂತಂದು ಅವಾಗ ಅವಾಗ ಮಾಡ್ಕೊಂಡು ತಿಂದ್ರೆ ಏನಾಗಲ್ಲ, ಹೌದಲ್ರಿ? ಮಾತಾಡತ್ತಿದ್ರಿ ಚಲೋ ಒಂದು ತಾಸು ಮಾತಾಡ್ದೇವೆ ಎಲ್ಲರೂ ಕತ್ಕೇಸಿ. ನಂಗೆ ವಾಪಸ್ ನಿದ್ದೆ ಹೊಂಟದ, ಬಟ್ ಮಕ್ಕೊಲ್ರಿ. ನಾ ಒಗಿತೀನಿ ಬಟ್ಟೆ. ಅವ್ರ ಪಪ್ಪ ರೈಸ್ ಮಾಡ್ಯಾರ ಅಲ್ರಿ, ಇನ್ನು ಹಂಗೆ ಅದದು ರೈಸ್ ತೊಗೊಂಡಿಟ್ಟು ಏನ್ರಿ ಪಲ್ಯ ಚಪಾತಿ ಮಾಡಿಬಿಡ್ತೀನಿ. ಒಂದಿಷ್ಟು ಹೋಗಿ ಸರ ಸರ ಬಟ್ಟೆ ಒಗತ್ತೀನಿ. ಬಟ್ ಅವ್ರ ಪಪ್ಪ ಬ್ಯಾಡಲ್ಲ ಆ ಥರ, ನಾ ಬಂದು ನಾ ಒಕ್ಕೋತೀನಿ, ನೀನು ಇರ್ಲಾಕ ಬಿಡು, ದವಾಖಾನಿಗೆ ಹೋಗ್ಬಾ, ನೀ ಯಾಕೆ ಹಿಂಗೆ ಆಲತ್ತದ ಒಂದ್ಸಲ ತೋರಿಸ್ಕೊಂಬ ಅಂದರು. ಏನು ದವಾಖಾನೆಗೆ ಹೋಗ್ಬೇಕ್ರಿ? ದವಾಖಾನೆ ಅಂತ ಎಷ್ಟು ದೂರ ಇರ್ಬೇಕಂತೀನಿ, ಮತ್ತು ದವಾಖಾನೆ ದವಾಖಾನೆ, ಹೌದಲ್ಲ? ಬಟ್ ಅಂದ್ರೆ ಭೀ ಹೋಗಲ್ರಿ ಫ್ರೆಂಡ್ಸ್, ಏನಕ್ಕಾಗಲ್ಲಕ್ಕ. ಸೀದಾ ಬಟ್ಟೆ ಒಗೋದೇನು ಮಾಡ್ತೀನಿ, ಬಡ ಬಡ ಮಸ್ತ್ ಸಾಕ್ಸ್ ಅದು ಹಾಕ್ಕೊಂಡು ಮಾಡ್ಕೊಂಡು ಚಪಾತಿ ಪಲ್ಯ ಮಾಡಿ ಮಕ್ಕೊಂಬಿಡ್ತೀನಿ. ಊಟರೇನ ಮಾಡಲ್ರಿ ಫ್ರೆಂಡ್ಸ್, ಫುಲ್ ಡೈಟ್ ಫಾಲೋ ಮಾಡ್ತೀನಿ ಈಗ, ಹೌದಲ್ಲ? ಏನು ಊಟ ಬಿಡ್ಲಕತ್ತಿದ್ದಕ್ಕೆ ಆರಾಮ್ ತಪ್ಲತ್ತದ ಹೊಳ್ಳಿ, ಅದಕ್ಕೆ ಏನು ಆತದ ಗೊತ್ತಿಲ್ಲ, ಬಟ್ ಊಟರೇ ಮಾಡಲ್ರಿ ಫ್ರೆಂಡ್ಸ್. ಪ್ರಣ ಕಟ್ಟಿನಂದ್ರೆ ಪ್ರಣ ಕಟ್ಟಿನ, ಹೌದು.
ಏನಾಯ್ತು ನೋಡ್ರಿ, ನಮ್ಮ ಚಿಕ್ಕ ಈಗ ಮ್ಯಾಗಿ ಮಾಡ್ಕೊಂಬಂದು ತಿನ್ನು ಮಮ್ಮಿ ಎಲ್ಲ ನಾನೇ ಒಂದು ತುತ್ತು ಬಿ ತಿನ್ನಲ್ಲ.
ಒಂದೇ.
ಪ್ಲೀಸ್ ಮಮ್ಮಿ, ಪ್ಲೀಸ್ ಮಮ್ಮಿ ಮಾಡತ್ತ.
Thank you.
ನಾ ಮುಂಜಾನೆ ತಿಂದೀನಿ ಮಮ್ಮ, ನಾವು ಅಲ್ಲಿಗೆ ನಂಗೆ ತಿನ್ನೋದಾಗಲ್ಲ ಈಗ. ಇಲ್ಲಿ ನೋಡ್ರಿ, ನೋಡ್ರಿ.
लो एक.
ಒಲ್ ಮಮ್ಮ.
एक, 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 एक.
ನಾ ಮುಂಜಾನೆ.
अरे नहीं, एक, एक. अरे मम्मी, मेरे लिए, मम्मी ना, नो मम्मा, प्लीज. अरे ಅವ್ನು ತಿಂದಿಲ್ಲ, ನೀವು ಮಾಡಿದ್.
ಇಲ್ಲ ಇಲ್ಲ, ಈಗ ನಂಗೆ ಹೋಗಲ್ಲ.
ನೋಡ್ರಿ ಫ್ರೆಂಡ್ಸ್, ಸಂತೋಷ್ ಅವ್ರು ನೋಡ್ರಿ ಬರ್ಗರ್ ಕಿಂಗ್ ನಿಂತು ನೋಡ್ರಿ ಚಿಕನ್ ರೋಲ್ ತೊಗೊಂಬಂದಿದ್ದಾರೆ ನೋಡ್ರಿ ಮೂರು. ನಾವು ಮೂರು ಜನ ತಿನ್ಲತ್ತಿದ್ವಿ ನೋಡ್ರಿ, ಚಿಕ್ಕು ಮಿಕ್ಕು ನಾನು. ಮತ್ತು ನನ್ನ ಸಲುವಾನು ತಂದಿದ್ದು, ನಾ ಅಂತೂ ಅಲ್ಲಿ ಅಂತಂದಿದ್ದ, ಅಂದ್ರೂ ತೊಗೊಂಡ್ಬಂದಿದ್ದು ನೋಡ್ರಿ ಇವರು. ಇನ್ನು ತಿಂದು ತಿಂದು ಇನ್ನು ದಮ್ ಮಾಡಿಸ್ಬೇಕತ್ತಾರ. ಮುಂಜಾನೆ ಡೈಟ್ ಫಾಲೋ ಮಾಡ್ಸ್ಯಾನ, ರಾತ್ರಿಗೆ ಅಂತಂದ್ರೆ ಚಿಕನ್ ಮೈಸೂರು ರೋಲ್ ತೊಗೊಂಬಂದ ನೋಡ್ರಿ. ಎಂಥ ಹಣ ನೋಡ್ರಿ, ಹೌದಿಲ್ಲ? ಮತ್ತು ಮತ್ತು ಮನೆಗೆ ಬಂದು ಕೇಸಿಂದ್ರ ಅವನಿಗೆ ಏನೆಲ್ಲ ಮಾಡಿ ಅಂತ ಕೇಸಿಂದ್ರ ನೀವು ಕಂಟಿನ್ಯೂ ಆಗಿ ನೋಡ್ರಿ, ಗೊತ್ತಾಗ್ತದ.
ಇವು ನೋಡ್ರಿ, ಅವ್ರ ಪಪ್ಪ ನಮ್ಮ ಮೂರು ಮಂದಿ ಸಲುವಾಗ ಬರ್ಗರ್ ಕಿಂಗ್ ನಿಂತ ಏನ್ ತಂದಾರದು, ರೋಲ್ ಅಲ್ಲ, ಚಿಕನ್ ರೋಲ್ ತೊಗೊಂಬಂದಾರ. ಇವ ತಿಂದು ತಿಂದು ಇಡ್ಲತ್ತನ. ಇವ ನೋಡ್ರಿ ಆಲ್ರೆಡಿ ತಿಂದು ಕೂತು ಬಿಟ್ಟು.
ತಿಂದಿಲ್ಲ ನಾ, ಅವ್ನ ಬಲ್ಲಿ ಎರಡು ಬೈಟ್ ತೊಗೊಂಡಿ.
ನಂದ್ರೆ ಫೋನ್ಯಾಗ ಮಾತೆ ಮುಗಿಯಲಾಗ್ಯಾವ ಈಗ ನೋಡ್ರಿ, ಅವ್ರ ಪಪ್ಪ ಬಂದಾರ. ಓ ಹೀರೋ, ಈ ಕಡೆ ಮಾರಿ ಮಾರು. ಸಂತೋಷ್, ನಿನ್ ಕಿವಿ ಎಟ್ ಕೆಂಪಾಗ್ಯಾವು? ಆ ಕಡಿಮೆ ಬಂದಿದೆ ನೀ?
ಇಲ್ಲ.
ಮತ್ತೆ ಇಟ್ಟೆ ಕೆಂಪಾಗ್ಯಾವ? ಇದು ನೀರಾಗ ಇದ್ದಿದ್ದಕ್ಕಾಗ್ಯದ. ನನ್ನೂರೇ ಫೋನೇ ಖತಮ್ ಆಗಲ್ಲ ಆಗ್ಯದ. ಇಲ್ಲ ಚಿಕ್ಕಿ ಮಿಕ್ಕಿ.
पापा, मैं कल स्कूल नहीं जाऊंगा।
ಎಲ್ಲರ ಜೊತೆ ಒಂದೊಂದು ತಾಸು ಮಾತಾಡೋದಾಗ್ಯದ.
अरे कल
ನನಗೆ ಏನು ಅನ್ಸೋದು ಗೊತ್ತದ? ನಾಳೆಗೆ ಏನೇನು ಟೂರ್ ಅದ ಅಂತ ಅನ್ಸದ್ ನಂಗೆ. ನಾಳೆಗೆ ಅದ ಅಂತ ಅನ್ಸದ್ ಏನು ಟೂರ್?
अरे नहीं नहीं, कल स्कूल है।
ನಂಗೆ ಅದೇ ಹೇಳತ್ತೀನಿ, ನೋನ ಚಿಕ್ಕಿ ನಾಳೆಗೆ ಹೋಗ್ತಾನಲ್ಲ ಟೂರಿಗೆ ಅಂತ ಈಗಸೇನು.
परसों है वो तो। पापा, कल सैटरडे को छुट्टी मार लूं क्या? हाँ।
ನಾ ಕ್ಲಾಸಿಗೆ ಬಂದೆ ನೋಡಿ, ಬರೀ ಫೋನ್.
ಮಾರ್ಲೆ.
ನಮ್ಮ ಅತ್ತಿ ಜೊತೆ ಮಾತಾಡ್ದ, ನಮ್ಮ ನಾದ್ನಿ ಜೊತೆ ಮಾತಾಡ್ದ, ಒಬ್ಬರು ನಮ್ಮ ಅಂಟಿ ಹರಾರಿ ಅವ್ರ ಜೊತೆ ಮಾತಾಡ್ದ, ಮತ್ತಂದ್ರೆ ಖುಷ್ಬು ಜೊತೆ ಮಾತಾಡ್ದ. ಮತ್ತಂದ್ರೆ ನಾನು ಮೊನ್ನೆ ಹಲ್ದಿ ಮೇಕಪ್ ಮಾಡಿದಲ್ರಿ ಅನ್ಶು ಮತ್ತು ಅವ್ರ ಮನೆಯವ್ರ ಇಬ್ರು ತಮ್ಮ, ಅವಂದ ನಮ್ಮ ಬ್ಯಾಚ್ದಾಗ ಇದ್ದ ಹುಡುಗ, ಅವ್ರದ್ದು ಮದ್ವೆ ಆಗ್ಯದ ತೋ ದೀದಿ ಅವ್ರ ಜೊತೆ ಮಾತಾಡ್ದೆ. ಬಂದೆ ಹಿಡಿದು ನಾ ಎಲ್ಲರ ಜೊತೆ ಬರೀ ಮಾತೇ ಆಡ್ಲತ್ತೀನಿ ನೋಡ್ರಿ ನಾನು. ಸಂತೋಷೇ ಆಫೀಸ್ನಿಂದ ಬಂದ ಕೇಸೆ ಅವನೇ ಬಟ್ಟೆ ಹಿಂಡ್ಬಿಟ್ಟನ. ಮತ್ತಂದ್ರೆ
कहा देना सीधा सीधा, आप क्या क्या छोकरा बंदी कर रहा है?
ಎಗ್ ಕರಿ ಟಿಫಿನ್ ಹ್ಯಾಂಗೆ ಹೋಗಿತ್ತು ಹಾಗೆ ಹೊಳೆ ಬಂದದ್ರಿ ಒಂದು. ಅದಕ್ಕೆ ಅವ್ನ ಸಲುವಾಗಿ ಅದು ಗರಂ ಮಾಡ್ಕೊಂಡಾನ. ನಾವು ಯಾರು ಉಣಲ್ಲ, ಒಂದು ಸಲುವಾಗಿ ಜೀರಾ ರೈಸ್ ಮಾಡ್ಕೊಂಡ, ಎಗ್ ಕರಿ ಗರಂ ಮಾಡ್ಕೊಂಡಾನ. ಮತ್ತು ನೀ ಬೆಳಗ್ಗೆ ರೈಸ್ ಒಯ್ದಿಲ್ಲ ಸಂತೋಷ?
ಅದೇ ಹಾಕಿದ.
ಹೌದು, ರೈಸ ಮತ್ತೆ ಪಲ್ಯ ಒಯ್ದಿದ್ರಿ ಇವತ್ತು. ಈಗ ಇವ್ರಿಬ್ರು
ಪ್ಲೇಟ್ ತಗೊಂಡ್ ನಾವು.
ವೈಟ್ ರೈಸ್ನು ಅದ ನೋಡಿ, ತೊಗೊಂಡ್ ಬರ್ತೇನೆ, ತೊಗೊಂಬ. ನಮ್ಮ ಮೂರು ಮಂದಿ ಸಲುವಾಗಿ ನಾವು ತಿನ್ನಲ್ಲ ಅಂದಿದ್ದಕ್ಕೆ ಮತ್ತೆ ರೋಲ್ನು ತಂದಾನ, ಮತ್ತೆ ಉಣ್ತಾನಂತವ್ರ ಪಪ್ಪ ಜೊತೆ. ಸಂತೋಷ್ ಎಷ್ಟು ಖರ ಇಲ್ಲಿ ನೋಡಿ, ನನ್ನ ವಿಡಿಯೋ ನೋಡಿ ಎಷ್ಟು ಖರಾಬ್ ಹೊಂಟದ ಈಗ. ಲೈಟಿಂಗ್ ಕಲರ್ ಅಲ್ಲತ್ತದ ಏನು ಹಿಂಗೆ ಅಲ್ಲದ?
ಗೊತ್ತಿಲ್ಲ.
ಮಂಜು ಮಂಜು ಅಲ್ಲತ್ತದ. ನೋಡ್ರಿ, ಈಗ ಊಟ ಮಾಡ್ಲತ್ತಾರ. ಈಗ ಇನ್ನೊಂದು ಮಾತು, ನಾರೇ ತಿನ್ನಲ್ಲ, ಅವರೇ ತಿನ್ನಲ್ಲ ರೋಲ್. ಮತ್ತೆ ಮೂರಾಗ ತಂದಿದಿ? ಯಾಕೆ ತಂದಿದಿ ಮೂರು?
ಅಲ್ಲಿ ಮತ್ತೊಬ್ಬ ಹೆಸರಿನ ತಂದಿದ್ದ, ಆಕಿ ಒಲ್ಲ ಅಂದ್ರೆ ಅದು ತುಂಬ.
ಮತ್ತು ನೋಡು, ಮತ್ತು ಹಿಂಗೆ ಕೂದಲ್ ಕಿತ್ತು ಹಿಂಗೆ ಒಕ್ಕಾಡ್ತೀನಿ ರೀ, ಹೆಂಗತ್ತ ನೋಡ್ರಿ. ಫೋನ್ ಯಾರು ಮಾಡಿದ್ ಗೊತ್ತದ? ನಮ್ಮ ಅಂಟಿ ಅಂದ ನಾನು. ಬಟ್ ಅವ್ರ ಹೆಸರು ವಿಡಿಯೋದಾಗ ಹೇಳೋಣ ಬೇಡ. ಯಾವಾಗ ಭೀ ಊರಿಗೆ ಹೋದಾಗ ಅವ್ರ ಮನೆಗೆ ಊಟಕ್ಕೆ ಹೋಗ್ತೀವಿ. ಅವ್ರು ಫೋನ್ ಮಾಡಿ, ಅವ್ರು ಅದೇ ಅಂದರು ವಿಡಿಯೋಸ್ ನೋಡ್ತಾರಂತ, ನೆನಪಂತಂತ ಫೋನ್ ಮಾಡಿದ್ರು. ಖರೆ ಹೇಳ್ತೀನಿ, ಅವ್ರು ಅಂದಿದ್ದು ಮಾತು ಕೇಳಿ ನನಗೆ ಭಾಳ ಕಣ್ಣಾಗ ನೀರು ಬಂತು. ಬಟ್ ನಾ ಅಳ್ಳಿಲ್ಲ. ಅವ್ರ ಮಗಳ ಡೆಲಿವರಿ ಆಗ್ಯದಂತ. Thank you aunty, thank you so much. ಇಷ್ಟು ಒಳ್ಳೆ ರೀತಿಲಿ ನೀವು ಮಾತಾಡಿದ್ರೆ ಏನಂದ್ರೆ ಗೊತ್ತದ, ಮಕ್ಕಳಿಗ್ರೆ ಇಷ್ಟು ಸಂಸ್ಕಾರ ಕೊಡ್ಲತ್ತಿದ ಅಂಬಿಕಾ, ನಿನ್ನ ಮಕ್ಳು ಇಷ್ಟು ಚಂದರ, ಇದು ಒಂದೇ ಮಾತಂದವ್ರು ನೋಡು. ಸಂತೋಷ್ನು ಇಷ್ಟು ಸಪೋರ್ಟ್ ಮಾಡ್ತಾನೆ, ನಿನ್ನ ಮಕ್ಕಳು ಇಷ್ಟು ಚಲೋ ಓದ್ಲತ್ತಾರ, ಬಡ್ಲಿತ್ತಾರ, ಇಷ್ಟು ಒಳ್ಳೆ ಸಂಸ್ಕಾರ ಕೊಟ್ಟಿದತ್ತ. ಸಂಸ್ಕಾರ ದನಕ್ಕಾಗ ಇಷ್ಟು ಒಳ್ಳೆ ಮಕ್ಕಳರ ಅದೇ ಅಂದಾರ ಅವ್ರು. ನಿನ್ ಮಕ್ಕಳು ಭಾಳ ಒಳ್ಳೆಯವ್ರ ಅಂತ.
लो ना।
अरे लो ना। तेरा कहाँ है?
ಸೊ ಭಾಳ ಖುಷಿ ಐತಿ. ಏನಾರ ಹೇಳು, ಏನಾರ ನೀ ನಿನ್ನ ಅಭಿಪ್ರಾಯ ಕೇಳು. ಸಂತೋ ಎಲ್ಲನ ನಮ್ಮ ಮಗ ಏನೆಲ್ಲವಾ, ನಮ್ಮ ಮೊಮ್ಮಕ್ಕಳು ಹಳೆ ನೀವು ನಮ್ಮ ಮೊಮ್ಮಕ್ಕಳು, ನಮ್ಮ ಮಗ ಆರಾಮರಲ್ಲ ಅಂತ. ಹ್ಞೂ ರೀ, ಆರಾಮರ ರೀ ಅಂತ. ಈ ವಿಡಿಯೋ ಮುಖಾಂತರ ಏನು ಹೇಳಕ್ ಇಷ್ಟಪಡ್ದೆ? ಆಲ್ರೆಡಿ ಬೇರೆಯವ್ರು ನೋಡ್ತಾರೆ ಈಗ.
ಈಗ ಸದ್ಯಕ್ಕೆ
ನಿನಗರೆ ಜೀವ ಮಾಡ್ತಾರೆ ಏನು ಗೊತ್ತೇ ಅದ. ಖರೆ ಹೇಳ್ಬೇಕಂದ್ರೆ ನಾವು ಹೋದಾಗ ನೋಡ್ರಿ ಫ್ರೆಂಡ್ಸ್, ಆನ್ the spot ಅವ್ರು ನಾನ್ ವೆಜ್ ಎಲ್ಲ ತರಿಸಿ ಮಾಡಿ ಬಿಸಿ ಬಿಸಿ ಚಪಾತಿ, ಅನ್ನ, ಪಲ್ಯ, ಚಿಕನ್ ಎಲ್ಲ ಮಾಡಿ ಉಣಿಸ್ತಾರೆ. ಹೌದಿಲ್ಲ ಸಂತೋಷ? ಕೆಲವೊಂದು ಜನ ನಮ್ಮವ್ರು ಅನ್ನಾರ ರೀ, ಅವ್ರು ಮಾರಿ ಕೆಡಿಸ್ಕೊತಾರೆ, ಇವು ಯಾಕೆ ಬಂದು ಅಂತ. ಹಾಂ ಸಂತೋಷ್? ಖರೆ ಖರೆ.
ಈಗ
ನಮ್ಮ ಕಡಿನವ್ರೇ ಆಗಲಿ, ಇವನ್ ಕಡಿನವ್ರೇ ಆಗಲಿ, ಆದ್ರೆ ಅವ್ರು ಹಂಗಿಲ್ರಿ ಫ್ರೆಂಡ್ಸ್. ಖರೆ ಅದ ಸುಳ್ಳು ಅದ ಹೇಳು. ತೋ ಏನು ಹೇಳಕ್ ಇಷ್ಟಪಡ್ತಿ?
ಏನು thanks ಹೇಳ್ಬೇಕಾಗ್ತದೆ ಫೋನ್.
ಹೌದಿಲ್ಲ? ಹಾಂ, ಅವ್ರ ಮಗಳಿಗೆ ಬೇಬಿ ಆಗ್ಯದ.
ಇಡ್ತು.
ಹುಡುಗ, ಹುಡುಗ ಆಗ್ಯದ ಹುಡುಗ.
ಚಲೋ, ಬಡಿಯಾ.
ಹೌದಿಲ್ಲ? ಚಂದ ಐತಿ. ಹೋದಾಗ ಹೋಗಾಮಿ.
मम्मी, हमारा पार्टी।
ಯಾವಾಗ ಭೀ ಅವ್ರು ನಮಗೆ ಭಾ ಮಾಡ್ಯಾರ ಸಂತೋಷ, ಹೌದಿಲ್ಲ? ನಾವು ಹೋದಾಗ ಉಣಿಸಿ ತಿನ್ಸಿ ಬಟ್ಟಿ ಬರಿ ಮಾಡಿ ಕಳಿಸ್ತಾರೆ ಯಾವಾಗ ಭೀ, ಹೌದಿಲ್ಲ? ಇನ್ನು ನಾವೇ ಮಾಡಿಲ್ಲ ಅವ್ರಿಗೆ, ಹೌದಿಲ್ಲ? ಇನ್ನತನ thank you aunty, ಇಷ್ಟು ಪ್ರೀತಿಲಿ ಫೋನ್ ಮಾಡಿರಿ, ಅದನ್ನು ವಿಡಿಯೋಗಳು ನೋಡಿ ಮಾಡಿ ನಾವು ಚಂದ ಅಟ್ಲೀಸ್ಟ್ ನೋಡು, ನಮ್ಮವ್ರಕ್ಕಿಂತ ಜಾಸ್ತಿ ಹೊರಗಿನವ್ರು ಭಾಳ ಖುಷಿಯಾರ ಸಂತೋಷ, ನಾವು ಚಂದ ಇದ್ದೀವಿ ಅನ್ನೋದು ನೋಡಿ, ಹೌದಿಲ್ಲ?
ಈಗ ಒಂದು ಪ್ಲೇಟ್ ತಗೊಂಡ್ ಜರ ಊಟ ಮಾಡ್ಕೆ ಮುಕ್ಕೋಗಪ್ಪ.
ನೋವಲ್ಲಪ್ಪ.
ಏ ಚಿಕ್ಕ, ಏ ಬೇಟ, ಓಯ್ ಓ, एक प्लेट ले जा.
ಇದ್ರ ನಿಂದ್ರದಾಗೆ ಒಂದ್ ಎರಡು ಮೂರು ತುತ್ತು ಉಣ್ಸನ, ಜಾಸ್ತಿ ಉಣಲ್ಲ. ಈಗ ಇನ್ನೊಂದು ಪ್ಲೇಟ್ ಆಗಿದ್ರೆ ಇನ್ನೊಂದು ಎರಡು ಮೂರು ತುತ್ತು ಉಣ್ಸ.
ಇಲ್ಲ, ಇದು ಉಣ್ಬೇಡ ನೀ, ಅದು ಬ್ಯಾರೆದು ಉಣು, ವೈಟ್ ರೈಸ್.
ಯಾಕ?
ಇದರ ಫ್ಯಾಟ್ ಅದ.
ದನಕ ಮುಂಜಾನೆ ಅಷ್ಟು ತತ್ತಿ ತಿನ್ಲಿ ನಾನು, ಅಷ್ಟ್ಯಾಕೆ ತತ್ತಿ ಇಟ್ಟು ಹೋಗಿದ ಚಿಕ್ಕಿ? ನಾಲ್ಕು ತತ್ತಿ ಇಟ್ಟನ, ಮ್ಯಾಗಿ ಇಟ್ಟನ್ ಬಟ್ಲದಾಗ, ಏನಂತಾನ ಅದು ಇಷ್ಟು ತಿನ್ನು ಅಂತ. ಅಷ್ಟು ತಿನ್ಲ್ಯಾ?
ತಿನ್ಬೇಕು. ಹ್ಞೂ.
ತಿನ್ಬೇಕಂತ ಮತ್ತೆ ಫೋನ್ ಮಾಡಿ ಕೇಳ್ತಾನೆ, ತಿಂದಿದಿ ಇಲ್ಲ ನೀನು ಅಂತ. ಅದು ಇಟ್ಟು ತಿನ್ನು ನೋಡೋದು ಅಂತ. ಇಲ್ಲ ಇದ್ರೆ ಇನ್ನೊಂದು ಎರಡು ತುತ್ತು ಉಣಿಸ್ಬಿಡು ಸಾಕು ನನಗೆ. ಮೆಣ್ಸಿನ್ಕಾಯಿ ಹಾಕ್ತಾನು ಸಂತೋಷ್, ಮೆಣ್ಸಿನ್ಕಾಯಿ ಹಾಕ್ಬಾರ್ದು.
ತೆಗ್ದಿನಿ.
ಖರೆ ಹೇಳು.
ತೆಗ್ದಿನ ಕಲರ್.
ಇಲ್ಲ ನೀವು.
ಏನು ತೆಗ್ದಿನಿ ಖರೇನು, ಪ್ರಾಮಿಸ್. ಏ ಬೇಟ, ತಗೋ ಆರ್ತ ಆಮ್ಯಾಗ.
Tasty tasty fish chicken ಮಾಡ್ಬಿಡಮ್, ಚಂದ ಕಾಣಿಸ್ತಲ್ಲ ಮತ್ತೆ, ಹೌದಿಲ್ಲ? ಎರಡು ಐಟಮ್ ಆಗ್ಬಿಡ್ತದ, ಹೌದಿಲ್ಲ? ಪಾಪ ಅವ್ರನ್ನೂ ಬಂದಿರ್ತಾರ ಗಂಡ ಹೆಂಡತಿ ಊಟಕ್ಕೆ. ತಿನ್ನು ನೀ ಅರ್ಧ, ನಾನು ಕೊಡು ಅರ್ಧ, ನೀ ತಿನ್ನು. ಮತ್ತು ನಿಮ್ಮ ಪಪ್ಪನ ಮನ್ಸಿಗೆ ನೋವು ಆತದ. ಅವ್ರ ಪಪ್ಪ ನೋಡ್ರಿ ಇದು ಉಳ್ಳತ್ತಾರ. ಹೆಂಗಿತ್ತು ಮಾಮ?
ಚಂದ ಅದ. ಇವ ಏನು ಮಾಡ್ಯಾನ, ಬರ್ಗರ್ ಕಿಂಗ್ ಇಲ್ಲ KFC ಒಯ್ಬೇಕಂತ ಸಾಬರ್ ಬರ್ಡೇ ದಿನ. ಅಲ್ಲ, ಜಿತೇಶಗ್ನು ಹೇಳ್ಬಿಟ್ಟಾನ, ಕೇಳದಿ. ಇವನೇ ನಂಗೆ ಕೇಳಿಲ್ಲ ಹೇಳಿಲ್ಲ, ಎಲ್ಲರಿಗೂ ಹೇಳ್ಬಿಟ್ಟೆ. ಹಾಂ, ಕೇಳ್ದಿ, दीदी बर्थडे कहाँ मना रहे हो? तो ना तो भाई घर पे बनाएंगे, कैसा ना केक लाएंगे, काटेंगे, खाएंगे, चारों में बटेंगे। ये क्या ऐसा नहीं दीदी, हम भी आ रहे, आशीष ने हमें बुलाया तो।
हाँ ना।
ना तो जिसने बुलाया उसके पास जा नहीं। ಹೌದಿಲ್ಲ? जिसने बोला KFC, ओ ಎಷ್ಟು ಖುಷಿ ಆಗಾವತಿ KFC ಹೌದಿಲ್ಲ? बर्गर किंग। दीदी सच में जा रही हो? सीधी हमको भी लेके जा रहे। भाई क्या बोलेगा?
हाफ हाफ करो इसको।
इसको।